ನಮಸ್ಕಾರ ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಹಲಸಿನ ಹಣ್ಣು ಕುಯ್ಯೋದು ಹೇಗೆ ಅಂತ. ಸೊ ಮೊದಲನೇದಾಗಿ ನಾವು ಒಂದು ಬಟ್ಲಲ್ಲಿ ಹರಳೆಣ್ಣೆ ತಗೋಬೇಕು. ಹರಳೆಣ್ಣೆ ತಗೊಂಡು ಕೈಗೆ ಹಚ್ಕೋಬೇಕು ನೋಡಿ ಈ ಥರ. ಸೊ ಹಾಗೆ ಚಾಕುಗೂ ಸಹ ಸ್ವಲ್ಪ ಅದು ಅಂಟು ಕಚ್ಕೊಳ್ಳೋದಾಗೆ ಹಚ್ಕೋಬೇಕು.
ಅಕ್ಕ, ಡ್ಯಾಶ್ ಮಾಡೋದಾಗು.
ಹಾಂ, ಇಲ್ಲ ಇಲ್ಲ. ಸೊ ನೋಡಿ, ಮೊದಲನೇದಾಗಿ ನಮಗೆ ತೊಳೆ ವೇಸ್ಟ್ ಆಗಲ್ಲ. ನೋಡಿ, ಫಸ್ಟು ಇಲ್ಲಿಂದ ಈಗ ಕುಯ್ಬೇಕು. ಈ ಥರ ಕುಯ್ದು ಸುಮ್ಮನೆ ಮೇಲೆ ಅದು ಓಪನ್ ಆಗೋಗೆ ಈಗ ಕುಯ್ಬೇಕು. ನೋಡಿದ್ರಲ್ಲ, ಈ ಥರ ಕುಯ್ದರೆ ತೊಳೆ ವೇಸ್ಟ್ ಆಗೋದಿಲ್ಲ. ನೋಡಿ.
ಅಮ್ಮ, ನಾನು ತೆಗಿತೀನಿ ನೋಡೋಕ.
ನೋಡಿ, ಈ ಥರ. ಈ ಥರ ಕುಯ್ದರೆ ನಿಮಗೆ ತೊಳೆ ವೇಸ್ಟ್ ಆಗೋದಿಲ್ಲ.
ಅಪ್ಪ ಇಲ್ಲಿ.
ಕುಯ್ ಕೊಡ್ತೀನಿ ಇರಪ್ಪ, ನೋಡು.
ನಂಗೆ ಕಿತ್ಕೊಳಕ್ ಬಂತು. ಅಪ್ಪ ಬಂತು. ಚೆನ್ನಾಗಿಲ್ಲ.
ಕೊಡ್ತೀನಿ ರಮ್ಮ. ನೋಡಿ.
ಅಪ್ಪ, ಇದೊಂದು ತೆಗಿ.
ಹಲಸಿನ ಹಣ್ಣು. ಈ ಥರ ಕುಯ್ದರೆ ತೊಳೆಗಳು ವೇಸ್ಟ್ ಆಗೋದಿಲ್ಲ, ನೀಟಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರ್ತದೆ. ನೋಡಿ, ಹರಳೆಣ್ಣೆ ಹಚ್ಕೊಳ್ಳೋದ್ರಿಂದ ಏನು ಅನುಕೂಲ ಅಂದರೆ, ನೋಡಿ, ಇದರಲ್ಲಿ ಎಷ್ಟೇ ಅಂಟಿದ್ರೂ ಕೈಗಂಟೋದಿಲ್ಲ. ನೋಡಿದ್ರಲ್ಲ? ಸೊ ನೀವು ಇದನ್ನು ಪ್ರಯೋಗ ಮಾಡಲೇಬೇಕು, ಯಾಕಂದರೆ ನೀಟಾಗಿರುತ್ತೆ.
ಇದಳಮ್ಮ, ತಗೋ ತಗೊಳ್ಳ, ಹಲಸಿನ ಹಣ್ಣು ತಗೊಳ್ಳಿ. ತಗೊಳ್ಳಿ. ಚೆನ್ನಾಗೈತಾ? ಹಾಂ. ಸೊ ನಮ್ಮ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ನೀವು ಬನ್ನಿ, ತಗೊಳ್ಳಿ, ನಿಮಗೂ ಕೂಡ ಹಲಸಿನ ಹಣ್ಣು.